ವಿಶ್ವವಿಖ್ಯಾತ ಜೋಗ ಜಲಪಾತಕ್ಕೆ ಜೀವ ಕಳೆ ಬಂದಿದೆ. ಜೋಗದ ವೈಭವ ಮರುಕಳಿಸಿದೆ ಅಂದ್ರೆ ತಪ್ಪಾಗೋದಿಲ್ಲ. ಬೇಸಿಗೆಯಲ್ಲಿ ಸೊರಗಿ ಹೋಗಿದ್ದ ರಾಜಾರಾಣಿ ರೋರ ರಾಕೆಟ್ಗಳು ಇದೀಗ ತುಂಬಿ ಹರಿತಾ ಇದ್ದಾವೆ. ಹಾಲಿನ ನೊರೆಯಂತೆ ಜೋಗ ಜಲಪಾತದಲ್ಲಿ ನೀರು ಧುಮ್ಮುಕ್ತಾ ಇದೆ. ಈ ಜೋಗದ ವೈಭವವನ್ನ ನೋಡೋದಕ್ಕೆ ದೇಶ ವಿದೇಶಗಳಿಂದ ಪ್ರವಾಸಿಗರು ಇತ್ತ ಹೆಜ್ಜೆ ಹಾಕ್ತಾ ಇದ್ದಾರೆ. ಆಗಾಗ ಮಂಜಿನ ದಟ್ಟಮಾಯೆ ಆವರಿಸ್ತಾ ಇದ್ದು, ಯಾವಾಗ ಮಂಜು ತಿಳಿಯಾಗುತ್ತೆ, ಜೋಗದ ವೈಭವವನ್ನ ಯಾವಾಗ ನೋಡ್ತೀವಿ ಅಂತ ಪ್ರವಾಸಿಗರು ಕಾಯ್ತಾ ಇರುವಂತಹ ಸ್ಥಿತಿ ಕೂಡ ಈಗ ಜೋಗ ಜಲಪಾತದಲ್ಲಿ ಕಾಣಸಿಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು, ಬೇಸಿಗೆಯಲ್ಲಿ ನಮ್ಗೆ ಜೋಗದ ವೈಭವ ಇಷ್ಟು ಸುಂದರ ಇಷ್ಟು ಸೌಂದರ್ಯಯುತವಾಗಿ ಕಾಣೋದಕ್ಕೆ ಸಾಧ್ಯವೇ ಇಲ್ಲ. ಮಳೆಗಾಲ ಬರಬೇಕು, ಜೋಗಕ್ಕೆ ವೈಭವ ಬರಬೇಕು ಅನ್ನುವಂತ ಮಾತು ನಿಜಕ್ಕೂ ಕೂಡ ಇದೀಗ ಸತ್ಯ ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ ಲಿಂಗನಮಕ್ಕಿ ಜಲಾಶಯಕ್ಕೆ ಒಂದೇ ದಿನ ಐದೂವರೆ ಅಡಿ ನೀರು ಹರಿದು ಬರ್ತಾ ಇದೆ. ಅದರ ಜೊತೆಗೆ ಸಾಗರ ಭಾಗದಲ್ಲಿಯೂ ವ್ಯಾಪಕ ಪ್ರಮಾಣದಲ್ಲಿ ಮಳೆಯಾಗ್ತಾ ಇರೋದ್ರಿಂದ ಜೋಗ ಜಲಪಾತಕ್ಕೂ ಇದೀಗ ಜೀವ ಕಳೆ ಬಂದಿದೆ.